ಕ್ಷಣ ಹೊತ್ತು ಆಣಿ ಮುತ್ತು ಪುಸ್ತಕದಿಂದ ಆಯ್ದ ಕಥೆಗಳ ಧ್ವನಿಸುರುಳಿ. ಇದು ಮೇಘ ಸಂದೇಶವಲ್ಲ, ಇದು ಮಜ್ನು ಸಂದೇಶ. ಸ್ನೇಹಿತರೆ, ನೀವು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ನಿಮ್ಮ ಸ್ನೇಹಿತರೊಂದಿಗೂ ಹಂಚಿಕೊಳ್ಳಿ. ನೀವಿದನ್ನು ಊಹಿಸಬಲ್ಲಿರಾ? ದೂರದ ಊರಿನಲ್ಲಿರುವ ಪ್ರಿಯತಮೆಗೆ ಕಳಿಸುವ ಪ್ರೇಮ ಸಂದೇಶ ಎಷ್ಟು ಪುಟಗಳದ್ದು ಇರಬಹುದು ಅಥವಾ ಎಷ್ಟು ಶಬ್ದಗಳದ್ದಿರಬಹುದು? ಎಷ್ಟಿದ್ದರೂ ಮಜ್ನುವಿನ ಸಂದೇಶದಷ್ಟು ಉದ್ದ ಇರಲಾರದು. ಲೈಲಾ ಶ್ರೀಮಂತರ ಮನೆಯ ಹೆಣ್ಣುಮಗಳು, ಮಜ್ನು ಒಬ್ಬ ಕಡುಬಡವ. ಅವರಿಬ್ಬರು ಹಳ್ಳಿಯ ಶಾಲೆಯಲ್ಲಿ ಒಬ್ಬರನ್ನೊಬ್ಬರು ನೋಡಿದರು. ಅವರಿಬ್ಬರದ್ದು ಮೊದಲ ನೋಟದಲ್ಲೇ ಪ್ರೇಮಾಂಕುರ. ಶಾಲೆಯಲ್ಲಿ ಪಾಠದ ಗಮನ ಕೊಡದೆ ಯಾವಾಗಲೂ ಲೈಲಾಳನ್ನೇ ನೋಡುತ್ತಾ ಕಾಲ ಕಳೆಯುತ್ತಿದ್ದ ಮಜನುವನ್ನು ಉಪಾಧ್ಯಾಯರು ಬೆತ್ತದಿಂದ ನಿರ್ದಾಕ್ಷಿಣ್ಯವಾಗಿ ಹೊಡೆಯುತ್ತಿದ್ದರು. ಆಗ ವಿಚಿತ್ರವೆಂದರೆ ಬೆತ್ತದೇಟು ಬೀಳುತ್ತಾ ಇದ್ದುದು ಮಜನುವಿಗಾದರೂ ಆ ಪೆಟ್ಟಿನಿಂದ ಗಾಯ ಉಂಟಾಗುತ್ತಿದ್ದುದು, ರಕ್ತ ಒಸರುತ್ತಿದ್ದುದು ಲೈಲಾಳ ಮೈಮೇಲಂತೆ. ಅವರಿಬ್ಬರ ಮಧ್ಯೆ ಅಂತಹ ಗಾಢ ಪ್ರೇಮ ಉಕ್ಕುತ್ತಿತ್ತಂತೆ. ಈ ಗಾಢ ಪ್ರೇಮ ಲೈಲಾಳ ತಂದೆ ತಾಯಿಯರಿಗೆ ತಿಳಿದು ಬಂದಾಗ ಅವರಿಗೆ ಅದು ನುಂಗಲಾರದ ತುತ್ತಾಗಿತ್ತು. ಅವರು ತಕ್ಷಣ ಲೈಲಾಳನ್ನು ಬೇರೊಂದು ಊರಿಗೆ ಕಳುಹಿಸಿಬಿಟ್ಟರಂತೆ. ಅತ್ತ ಆಕೆ ಬೆಳೆದು ಯುವತಿಯಾದಳು, ಇತ್ತ ಮಜ್ನು ಬೆಳೆದು ಯುವಕನಾದ. ಆದರೆ ಲೈಲಾಳ ನೆನಪಿನಲ್ಲಿಯೇ ಅರೆ ಹುಚ್ಚನಾದ. ಮಜ್ನು ಎಂಬ ಶಬ್ದಕ್ಕೆ ಅರೆ ಹುಚ್ಚ ಎಂಬ ಅರ್ಥವಿದೆ. ಒಮ್ಮೆ ಮಜ್ನುವಿಗೆ ಲೈಲಾಳ ಊರಿಗೆ ಹೋಗುವವನಿದ್ದ ಒಂಟೆ ಸವಾರನೊಬ್ಬ ಭೇಟಿಯಾಯಿತಂತೆ. ತಕ್ಷಣ ಮಜ್ನು, ನನ್ನ ಲೈಲಾಳಿಗೊಂದು ಸಂದೇಶ ಕೊಡುತ್ತೇನೆ, ಅದನ್ನು ಆಕೆಗೆ ಮುಟ್ಟಿಸುತ್ತೀಯಾ ಎಂದು ಕೇಳಿದ. ಒಂಟೆ ಸವಾರ, ನಾನು ಪ್ರಯಾಣ ಹೊರಟಾಗಿದೆ, ನಾನು ಒಂಟೆಯನ್ನು ಬಿಟ್ಟು ಇಳಿಯುವುದಿಲ್ಲ, ಏನಾದರೂ ಹೇಳುವುದಿದ್ದರೆ ಹೇಳು ಎಂದ. ಒಂಟೆ ಸವಾರ ಒಂಟೆಯ ಮೇಲೆ ಕುಳಿತು ಹೋಗುತ್ತಿದ್ದ. ಮಜ್ನು ಪಕ್ಕದಲ್ಲಿ ಕಾಲ್ನಡಿಗೆಯಲ್ಲಿ ನಡೆಯುತ್ತಾ ಸಂದೇಶವನ್ನು ಹೇಳತೊಡಗಿದ. ಮಜ್ನು ಹೇಳುತ್ತಾ ಮೈಮರೆತ, ಅದರಲ್ಲಿಯ ಮಾಧುರ್ಯವನ್ನು ಸವಿಯುತ್ತಾ ಒಂಟೆ ಸವಾರನು ಮೈಮರೆತ. ಮಜ್ನುವಿನ ಮಾತು ಮುಗಿದಾಗ ಅವರಿಬ್ಬರು ಲೈಲಾಳ ಊರನ್ನೇ ತಲುಪಿದ್ದರು. ಆಗ ಒಂಟೆ ಸವಾರ, ಅಯ್ಯೋ ಹುಚ್ಚ, ಮಾತಿನಲ್ಲಿ ನಾವಿಬ್ಬರೂ ಮೈಮರೆತವು, ಲೈಲಾಳ ಊರಿನ ಹೆಬ್ಬಾಗಿಲಿಗೆ ತಲುಪಿದ್ದೇವೆ. ನಿನ್ನನ್ನು ಕಂಡರೆ ಲೈಲಾ ಕಡೆಯವರು ಕೊಚ್ಚಿ ಹಾಕುತ್ತಾರೆ, ನೀನು ಹಿಂತಿರುಗು, ನಾನು ನಿನ್ನ ಸಂದೇಶವನ್ನು ಲೈಲಾಳಿಗೆ ತಲುಪಿಸುತ್ತೇನೆ ಎಂದನಂತೆ. ಮಜ್ನು ಲೈಲಾಳ ನೆನಪಿನಲ್ಲಿಯೇ ತನ್ನ ಊರಿಗೆ ಮರಳಿದನಂತೆ.
ಲೈಲಾ ಮಜ್ನುರನ್ನು ಬೇರ್ಪಡಿಸುವುದಕ್ಕಾಗಿ ಲೈಲಾಳ ಮನೆಯವರು ಆಕೆಯನ್ನು ದೂರದ ಊರಿನ ಶ್ರೀಮಂತ ವ್ಯಕ್ತಿಯೊಬ್ಬನಿಗೆ ಅವಳ ಇಚ್ಛೆಯ ವಿರುದ್ಧ ಮದುವೆ ಮಾಡಿಸುತ್ತಾರೆ. ಇದನ್ನು ಅರಿತ ಮೇಲೆ ಮಜನುವಿನ ಹುಚ್ಚು ಇನ್ನೂ ಹೆಚ್ಚಾಗುತ್ತದೆ. ಲೈಲಾ ದೊಡ್ಡ ಮಹಲೊಂದರಲ್ಲಿ ಬಂದಿಯಾಗಿ ತನ್ನ ಗಂಡನೊಂದಿಗೆ ವಾಸಿಸುತ್ತಿರುತ್ತಾಳೆ. ಆತ ಆ ಊರಿಗೂ ಹೋಗುತ್ತಾನೆ. ಮಜನುವಿಗೆ ಲೈಲಾಳ ಮುಖದರ್ಶನ ಆಗುವುದೇ ಇಲ್ಲ. ಹರಕು ಬಟ್ಟೆಯುಟ್ಟ ಕುರುಚಲುಗಡ್ಡದ ಹುಚ್ಚ ಮಜನು ಮಹಲಿನ ಎತ್ತರದ ಗೋಡೆಗಳಿಗೆ ಮುತ್ತಿಡುತ್ತಾ ಸುತ್ತುತ್ತಿರುತ್ತಾನೆ. ಇತ್ತ ತನ್ನ ಇಚ್ಛೆಗೆ ವಿರುದ್ಧವಾಗಿ ಮದುವೆಯಾಗಿದ್ದ ಲೈಲಾ ಗಂಡನ ಅರಮನೆಯಂತಹ ಮಹಲಿನಲ್ಲಿದ್ದರೂ ಸೆರೆಮನೆಯಲ್ಲಿ ಇದ್ದಂತೆ ಬದುಕಿದಳು. ಆಕೆಯೂ ಅರೆ ಹುಚ್ಚಳಾದಳು. ಕೆಲವೇ ದಿನಗಳ ಅನಾರೋಗ್ಯದಿಂದ ತೀರಿಕೊಂಡಳು. ಆಕೆಯನ್ನು ಸಮಾಧಿ ಮಾಡಲಾಯಿತು. ಅಲ್ಲಿಗೆ ಹುಚ್ಚ ಮಜನು ಓಡೋಡಿ ಬರುತ್ತಾನೆ. ಸಮಾಧಿಯ ಮಣ್ಣಿನ ಕುಪ್ಪೆಯ ಮೇಲೆ ಕುಸಿದು ಬೀಳುತ್ತಾನೆ. ಆತನ ಪ್ರಾಣವೂ ಹೋಗುತ್ತದೆ. ಲೈಲಾಳ ಸಮಾಧಿಯ ಪಕ್ಕದಲ್ಲೇ ಆತನ ಸಮಾಧಿಯನ್ನೂ ಮಾಡಲಾಗುತ್ತದೆ. ಇದೀಗ ಲೈಲಾ ಮಜ್ನು ಅವರ ಸಮಾಧಿ ಇದೆ ಎಂದು ಹೇಳಲಾದ ಸ್ಥಳವೊಂದು ರಾಜಸ್ಥಾನದ ಗಂಗಾನಗರ ಜಿಲ್ಲೆಯ ಅನೂಪ್ಗಢದಲ್ಲಿ ಇದೆಯಂತೆ. ಪ್ರತಿ ವರ್ಷ ಜೂನ್ ತಿಂಗಳಲ್ಲಿ ನಡೆಯುವ ವಿಶೇಷ ಜಾತ್ರೆಗೆ ಭಾರತ ಮತ್ತು ಪಾಕಿಸ್ತಾನದಿಂದ ಸಹಸ್ರಾರು ಪ್ರೇಮಿಗಳು, ನವವಿವಾಹಿತರು ಬರುತ್ತಾರಂತೆ. ಲೈಲಾ ಮಜ್ನು ಅವರ ಅಮರ ಪ್ರೇಮಕಥೆಯನ್ನು ನೆನಪಿಸಿಕೊಳ್ಳುತ್ತಾ ಸಮಾಧಿಯನ್ನು ಸುತ್ತಿದರೆ ತಮ್ಮ ಪ್ರೇಮವೂ ಅಮರವಾಗುತ್ತದೆ ಎಂದು ನಂಬುತ್ತಾರಂತೆ. ಮಜನುವಿನ ಪ್ರೇಮ ಸಂದೇಶ ಅಷ್ಟು ಉದ್ದುದ್ದ ಇದ್ದುದರಿಂದಲೇ ಇರಬೇಕು, ಶತಶತಮಾನಗಳಾದರೂ ಲೈಲಾ ಮಜ್ನುರ ಪ್ರೇಮಕಥೆ ಅಮರವಾಗಿಯೇ ಉಳಿದಿರುವುದು. ಸ್ನೇಹಿತರೆ, ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.